ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಮನೋಹರ ತಾಣಕ್ಕೆ ಬಂದಿದ್ದೀನಿ. ಹಸಿರು ಪ್ರದೇಶ ಇದು. ಚಳಿಗಾಲದಲ್ಲೂ ಹಚ್ಚ ಹಸಿರಾಗಿದೆ ನೋಡಿ ಈ ಪ್ರದೇಶ. ಇಲ್ಲಿ ಕೆಲವು ವಿಶೇಷತೆಗಳನ್ನು ನಿಮಗೆ ಹೇಳಬೇಕು. ಹಾಗೆ ಮುಂದೆ ಹೋಗೋಣ, ನೋಡ್ತಾ ಹೋಗಿ. ಒಂದು ಅದ್ಭುತ ಕಾಣ್ತಾ ಇದೆ ಎದುರುಗಡೆ. ಇಲ್ಲಿ ನೋಡಿ, ಎಷ್ಟು ಸುಂದರವಾದ ಒಂದು ಹುತ್ತ ಇದೆ ನೋಡಿ. ಗೆದ್ದಲುಗಳ ಮನೆ ಇದು. ನೋಡಿ ಹೇಗೆ ಕಾಣ್ತಾ ಇದೆ, ಎಷ್ಟು ಕಲಾತ್ಮಕವಾಗಿ ಕಾಣ್ತಾ ಇದೆ ನೋಡಿ. ಎಂಥ ಆರ್ಟಿಸ್ಟ್ಗಳು ಈ ಗೆದ್ದಲುಗಳು ನೋಡಿ ಇಲ್ಲಿ ನೋಡಿ. ಇಂಥ ಒಂದು ಸುಂದರವಾದ ಒಂದು ಮನೆಯನ್ನು ಕಟ್ಟೋದಕ್ಕೆ ಹುತ್ತಗಳಿಗೆ ಯಾರು ಕಲಿಸಿಕೊಟ್ಟಿರ್ಬೋದು ನೋಡಿ. ಹಾಗೆ ನೋಡ್ತಾ ಹೋಗಿ. ನಾವು ಹುತ್ತಗಳ ಸಮೀಪ ಹೋಗೋದಕ್ಕೆ ಹೆದರ್ತೀವಿ. ನಮ್ಮಲ್ಲಿ ಎರಡು ರೀತಿಯ ಭಯ ಇದೆ. ಒಂದು ಹುತ್ತ ಅಂದರೆ ಹಾವುಗಳ ವಾಸಸ್ಥಾನ ಅಂತೇಳಿ, ಇನ್ನೊಂದು ದೋಷದ ಭಯ. ಅದರ ಸಮೀಪ ಹೋದರೆ ದೋಷ ಬರ್ಬೋದೋ ಏನೋ, ಅಶುದ್ಧ, ಅದು ಇದು ಏನೇನೋ ಕಲ್ಪನೆಗಳು ನಮ್ಮೊಳಗೆ ನಾವು ತುಂಬಿಸ್ಕೊಂಡಿದ್ದೀವಿ. ಅವೆಲ್ಲ ನಮ್ಮ ಸ್ವಂತ ಆಲೋಚನೆಗಳಲ್ವೇ ಅಲ್ಲ. ನಮ್ಮದೇ ದೃಷ್ಟಿಕೋನದಿಂದ ನಾವು ಈ ಪ್ರಕೃತಿಯನ್ನು ನೋಡೋದಾದರೆ ಈ ಪ್ರಕೃತಿಯ ಒಂದು ಭಾಗನೇ ನಾವು. ಅದೇ ರೀತಿ ಹುತ್ತನೂ ಒಂದು ಭಾಗನೇ. ಅಂದಮೇಲೆ ನಮ್ಮದೇ ಒಂದು ಅಂಶ ಹುತ್ತ ಆಯ್ತಲ್ವ? ಈ ಪ್ರಕೃತಿ, ಹುತ್ತ ಎಲ್ಲವೂ ನಮ್ಮದೇ ಒಂದು ಅಂಶ ಅಲ್ವಾ? ಹಾಗಾದರೆ ನಾವು ಯಾವತ್ತು ನಮ್ಮದೇ ದೃಷ್ಟಿಕೋನದಲ್ಲಿ, ನಮ್ಮದೇ ಆಲೋಚನೆಯಲ್ಲಿ ಇಂಥ ಪರಿಸರವನ್ನು ನೋಡೋದು, ಇವುಗಳನ್ನು ಇಷ್ಟಪಡೋದು. ನೋಡಿ, ಸಮೀಪ ಹೋಗ್ತಾ ಇದ್ದೇನೆ ನೋಡಿ. ಹುತ್ತವನ್ನು ಮುಟ್ಟಿ ನೋಡಿ ಈಗ. ಎಂಥ ಒಂದು ಅನುಭವ, ತುಂಬ ತಂಪಾಗಿದೆ ನೋಡಿ. ಹಾಗೆ ಕಾಡಿನೊಳಗೆ ಹೋಗೋಣ. ಇನ್ನೊಂದು ವಿಶೇಷ ತೋರಿಸ್ತೀನಿ ನಿಮಗೆ. ನಮ್ಮ ಪೂರ್ವಜರ ಒಂದು ಆರಾಧನಾ ತಾಣವನ್ನು ನಿಮಗೆ ತೋರಿಸ್ಬೇಕು ನೋಡಿ. ನಮ್ಮ ಪ್ರಾಚೀನರು ಅಥವಾ ನಮ್ಮ ಪೂರ್ವಜರು ಪ್ರಕೃತಿಯನ್ನು ಎಷ್ಟು ಇಷ್ಟಪಡ್ತಾ ಇದ್ರು, ಆರಾಧಿಸ್ತಾ ಇದ್ರು ಅನ್ನೋದು ನಮಗಿಲ್ಲಿ ತಿಳಿಯುತ್ತೆ. ಇದೊಂದು ಸಣ್ಣ ಹಾಡಿ, ಆಚೀಚೆ ಮನೆಗಳಿವೆ. ಆದರೆ ಸುಮಾರು 1 ಎಕರೆಯಷ್ಟು ಜಾಗ ಇರ್ಬೋದು. ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ನೋಡಿ. ಇಲ್ಲೊಂದು ಹುತ್ತ ಇದೆ, ಪುಟ್ಟ ಹುತ್ತ. ಹಾಗೆ ಮುಂದೆ ಹೋಗೋಣ ನೋಡಿ. ಇಲ್ಲಿ ಸುತ್ತಲಿನ ಪರಿಸರ ಹೇಗಿದೆ ನೋಡಿ. ನೋಡಿ, ಅಲ್ಲಿ ಹೂವಲ್ಲಿ ಕಾಣ್ತಾ ಇದೆ. ಒಂದು ನಾಗಬನ ಹೇಗಿದೆ ನೋಡಿ, ನೈಸರ್ಗಿಕ ನಾಗಬನ, ಬಹಳ ಪ್ರಾಚೀನ ನಾಗಬನ ಎಲ್ಲಿದೆ ಅನ್ನೋದನ್ನು ಒಮ್ಮೆ ಗಮನಿಸ್ಕೊಳ್ಳಿ. ಮೊದಲು ಶೂವನ್ನು ತೆಗೆದು ಇಲ್ಲಿ ಬಿಚ್ಚಿಡೋಣ. ಸಾವಿರಾರು ಜನರ ಭಕ್ತಿಭಾವದ ತಾಣ ಇದು. ನಾವು ಮಲಿನ ಮಾಡೋದು ಬೇಡ. ಹಾಗೆ ಹೋಗೋಣ.
ನೋಡಿ ಇಲ್ಲಿ ಈ ಬಳ್ಳಿಗಳು ಯಾವ ರೀತಿ ಹೆಬ್ಬಾವಿನ ಥರ ಸುತ್ತಕೊಂಡಿವೆ ನೋಡಿ. ನೋಡಿ ಎಂಥ ತಾಣವನ್ನು ನಮ್ಮ ಹಿರಿಯರು ಆರಾಧನೆಗೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ಬೋದು. ದೈತ್ಯ ಮರ ಇದೆ ಇಲ್ಲಿ ನೋಡಿ, ಧೂಪದ ಮರ ಇದು ನೋಡಿ, ಮೇಲೆ ಚಪ್ಪರದ ರೀತಿಯಲ್ಲಿದೆ. ಹಾಗೆ ನೋಡ್ತಾ ಹೋಗಿ ನೋಡಿ. ಈಗ ನಮ್ಮ ನಾಗನನ್ನು ಎಲ್ಲಿ ಪ್ರತಿಷ್ಠೆ ಮಾಡಲಾಗಿದೆ ನೋಡಿ. ಒಂದು ಮರದ ಬುಡದಲ್ಲಿ ಒಂದೇ ಒಂದು ಕಲ್ಲು ಇದೆ. ಅರ್ಚಕರಿಗೆ ಪೂಜೆಗೆ ಕೂತ್ಕೊಳ್ಳಿಕ್ಕೆ ಒಂದು ಶಿಲೆ ಕಲ್ಲಿನ ತುಂಡಿಲ್ಲಿ. ಇದೇ ನಮ್ಮ ಪ್ರಾಚೀನರ ಆರಾಧನಾ ಕ್ರಮ. ಇಲ್ಲಿ ನೋಡಿ, ನಾಗನ ಕಲ್ಲಿಗೆ ಅರಿಶಿನ ಹಾಕಿದ್ದಾರೆ, ಎಷ್ಟು ಚಂದ ಕಾಣ್ತಾ ಇದೆ ನೋಡಿ. ನೋಡಿ ಈ ಮರ ನೋಡಿ. ನಮ್ಮ ಅಧ್ಯಾತ್ಮ ಕ್ಷೇತ್ರದಲ್ಲಿ ನಾಗಾರಾಧನೆಯನ್ನು ಆತ್ಮಸಾಕ್ಷಾತ್ಕಾರದ ಪ್ರತೀಕ ಅಂತ ಹೇಳಲಾಗ್ತಾ ಇದೆ. ನಾಗಾರಾಧನೆ ಅಂದರೆ ಆತ್ಮಸಾಕ್ಷಾತ್ಕಾರದ ಒಂದು ಪ್ರತೀಕ. ಹಾಗಾಗಿ ಭಾರತ ಅಂತಲ್ಲ, ವಿಶ್ವದಾದ್ಯಂತ ಈ ಆರಾಧನೆ ಬೇರೆ ಬೇರೆ ರೂಪದಲ್ಲಿದೆ. ಒಂದ್ಸಲ ಗಮನಿಸ್ಕೊಳ್ಳಿ. ಇಂಥ ಪರಿಸರವನ್ನು ನಾವು ಯಾವತ್ತಾದರೂ ಒಂದು ದಿನ ಕಾಂಕ್ರೀಟೀಕರಣ ಮಾಡಿಬಿಡ್ತೀವಲ್ಲ, ಇಷ್ಟೆಲ್ಲ ಮರಗಿಡಗಳನ್ನು ಕಡಿದು ಈ ಪರಿಸರವನ್ನು ನಾಶ ಮಾಡಿ ಜಲಮಾಲಿನ್ಯ, ವಾಯು ಮಾಲಿನ್ಯ, ಇನ್ನೇನೇನೋ ಮಾಲಿನ್ಯಗಳನ್ನು ಸೃಷ್ಟಿಸಿಕೊಂಡು ಮತ್ತೆ ಚಿಂತೆ ಮಾಡ್ತೀವಿ, ಒದ್ದಾಡ್ತೀವಿ, ಕಾಯಿಲೆ ಕಸಾಲುಗಳಿಗೆಲ್ಲ ಗುರಿಯಾಗ್ತೀವಿ. ಅದನ್ನು ಹೊರತುಪಡಿಸಿ ಈ ಪರಿಸರವನ್ನು ಹೀಗೆ ಇಟ್ಟುಕೊಂಡು ಯಾಕೆ ನಾವು ಆರಾಧನೆ ಮಾಡಬಾರ್ದು? ಹಾಗಾಗಿ ಹುತ್ತಗಳನ್ನು, ಇಂಥ ಸಣ್ಣ ಪುಟ್ಟ ಕಾಡುಗಳನ್ನು ನೋಡೋದಕ್ಕೆ ಭಯಪಡುವಂಥ ಅಗತ್ಯನೇ ಇಲ್ಲ. ನೀವೆಷ್ಟು ಪ್ರಕೃತಿಯ ಸಮೀಪ ಹೋಗ್ತೀರೋ ಅಷ್ಟು ನಿಮ್ಮನ್ನು ಬಾಚಿ ತಬ್ಬಿಕೊಳ್ಳುತ್ತೆ ಪ್ರಕೃತಿ. ಒಂದು ಸಲ ನೀವು ಪ್ರಯತ್ನ ಮಾಡಿ ನೋಡಿ. ಒಬ್ಬರು ಹೋಗ್ತಿರೋ, ಇಬ್ಬರು ಹೋಗ್ತಿರೋ, ಐದಾರು ಮಂದಿ ಹೋಗ್ತಿರೋ ಒಂದು ಬೇರೆ ವಿಷಯ. ಆದರೆ ನೀವು ಪ್ರಕೃತಿಯ ನಡುವೆ ಇದ್ದಾಗ ಪ್ರಕೃತಿಯ ಜೊತೆಗೆ ಇರೋದನ್ನು ಇಷ್ಟಪಡಿ. ನಮ್ಮೊಳಗಿನ ಸಾವಿರಾರು ಸಾಮಾಜಿಕ ವಿಚಾರಗಳನ್ನು ಬದಿಗಿಟ್ಟು ಈ ಪ್ರಕೃತಿ ಜೊತೆ ಇದ್ದಾಗ ಮಾತ್ರ ಪ್ರಕೃತಿಯ ಮಡಿಲಿನ ಅನುಭವ ನಮಗಾಗುತ್ತೆ. ನಮಸ್ಕಾರ, ಇನ್ನೊಮ್ಮೆ ಭೇಟಿಯಾಗೋಣ.